ಸರ್ಕಾರಿ ವಸತಿ ನಿಲಯಗಳೆಂದರೆ ಅವ್ಯವಸ್ಥೆಯಿಂದ ಕೂಡಿರುತ್ತವೆ ಅನ್ನೋದು ಬಹುತೇಕರ ಅನಿಸಿಕೆಯಾಗಿರುತ್ತದೆ. ಆದರೆ ಇಲ್ಲೊಂದು ವಸತಿ ನಿಲಯ ಮಾತ್ರ ಸಖತ್ ಹೈಟೆಕ್ ಆಗಿದ್ದು, ಇದು ನಿಜಕ್ಕೂ ಸರ್ಕಾರಿ ವಸತಿ ನಿಲಯವೇ ಅನ್ನೋ ಅನುಮಾನ ಹುಟ್ಟು ಹಾಕುತ್ತದೆ. ಹೌದು, ಹೀಗೆ ಸುಸಜ್ಜಿತ ಸೌಕರ್ಯಗಳಿಂದ ಕಂಗೊಳಿಸುತ್ತಲಿರುವ ಈ ವಸತಿ ನಿಲಯವು ಗದಗ ನಗರದಲ್ಲಿರುವ ಹಿಂದುಳಿದ ವರ್ಗಗಳ ಕಲ್ಯಾಣಗಳ ಇಲಾಖೆಯ ಮೆಟ್ರಿಕ್ ನಂತರದ ಮಾದರಿ ವಸತಿ ನಿಲಯ. ಈ ಮೊದಲು ಈ ವಸತಿ ನಿಲಯವು ಕೂಡ 10ರಲ್ಲಿ 11 ಅನ್ನೋ ರೀತಿ ಇತ್ತು. ಆದರೆ ಈಗ ಈ ವಸತಿ ನಿಲಯಕ್ಕೆ ಹಳೆಯ ವಿದ್ಯಾರ್ಥಿಗಳ ಸಹಕಾರ ದೊರೆತ ಕಾರಣ ಹೈಟೆಕ್ ಸ್ಪರ್ಶ ನೀಡಲಾಗಿದ್ದು, ಇದರಿಂದಾಗಿ ಇದು ಹೊಸ ರೂಪದಲ್ಲಿ ನಳನಳಿಸುವಂತಾಗಿದೆ. ಆಕರ್ಷಕ ಗೋಡೆ ಬರಹ, ಸುಸಜ್ಜಿತ ಲೈಬ್ರರಿ ವ್ಯವಸ್ಥೆಯಿಂದಾಗಿ ವಸತಿ ನಿಲಯ ಕಂಗೊಳಿಸುತ್ತಲಿದೆ. ಅಲ್ಲದೆ ವಸತಿ ನಿಲಯದ ಪ್ರಾಂಗಣದಲ್ಲಿ ದೇವರಾಜು ಅರಸು ಪ್ರತಿಮೆ ಸ್ಥಾಪಿಸಿ ಸುತ್ತ ಕಾರಂಜಿ ವ್ಯವಸ್ಥೆ ಮಾಡಲಾಗಿದ್ದು, ನೋಡುಗರ ಗಮನ ಸೆಳೆಯುತ್ತಲಿದೆ. ಮಕ್ಕಳಿಗೆ ಉತ್ತಮ ಶೈಕ್ಷಣಿಕ ವಾತಾವರಣ ಸೃಷ್ಟಿಸುವಲ್ಲಿ ಮಾದರಿ ವಸತಿ ನಿಲಯ ರೂಪಿಸಲಾಗಿದ್ದು, ಈಗ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. 9 Live News, Gadag.